ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಸಂಡೇ, ಗ್ರಹಣ ಏನು ಇತ್ತಲ್ಲ, ಅಂದರೆ ಚಂದ್ರಗ್ರಹಣ ರಾತ್ರಿ. ಸೊ ಆವತ್ತಿನ ದಿನ ಸಂಡೇಯ ಒಂದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ಒಂದಷ್ಟು ಮಾಹಿತಿನೂ ಸಹ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾನು ಗ್ರಹಣದ ವಿಡಿಯೋ ಅವತ್ತೇ, ಅಂದರೆ ಬೆಳಗ್ಗೆನೇ ವಿಡಿಯೋ ಅಪ್ಲೋಡ್ ಮಾಡಿ ನಿಮ್ಮೆಲ್ರಿಗೂ ಶೇರ್ ಮಾಡಿದ್ದೆ ಅಲ್ವಾ. ಸೊ ಇದು ನೈಟ್ದು ವಿಡಿಯೋ. ಆ್ಯಕ್ಚುಲಿ ಸ್ಯಾಟರ್ಡೆ ನೈಟ್ ನಾನು ಕೋನನ್ನು ಹಾಕ್ಕೊಂಡೆ, ತುಂಬ ಹೀಟಾಗಿತ್ತು ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ನೋಡಿ ಗಾಯ್ಸ್, ಯಾವುದು ಚೇರು ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಹಾ, ಇಲ್ಲೇನೋ ಸಿಕ್ತು.
ಸಾಕು ಬಗ್ಗೆರ, ಸಾಕು ಸಾಕು ಬಿಡಲಿ ಅಪ್ಪ, ಸಾಕು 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 ಬಿಡಮ್ಮ, ನಾವಾಯ್ತು.
ಸಾಕಾ ಸಾಕಾ?
ಹ್ಞೂ ಸಾಕು. ಯಾವಾಗ? ಸಾಕಮ್ಮ, ಅಲ್ಲಿ ಬಿಡು, ಕೊಡು, ಕೊಡು, ಕೊಡು. ನಾನು ಕೊಡ್ತೀನಿ ನೋಡ್ಕೀಗ. ಏನಾಗುತ್ತಮ್ಮ ನಿನಗೆ? ಏನಾಗುತ್ತೆ ನಿನಗೆ? ನಿನಗೆ ಏನಪ್ಪ?
ನೋಡಿ ಗಾಯ್ಸ್, ನೋಡಿ.
ಯಾಯ್! ಯಾಯ್! ಆಯ್ತು, ಒಂದ್ ಡ್ಯಾಡಿ, ಒಂದ್ ಗೇಮ್ ಆಡೋಣ.
ನೀನು ಮಾಡೋ, ನೀನು ಮಾಡೋ
ಚಕ್ಲಿ ಗಿಲಿ ಗೇಮ್. ನಾನೇ ವಿನ್ ಆಗ್ತೀನಿ.
ಪರಿ, ನೀನ್ ಕಾಲಲ್ಲಿ ಮಾಡು. ಅಲ್ಲೋಡಲ್ಲಿ ಸಿಗ್ತದೆ. ಮಾಡು ಮಾಡು, ಜೋರಾಗಿ ಮಾಡು.
ಮಾಡಕ್ಕಾಗ್ತಿರ್ಲಿಲ್ಲಮ್ಮ.
ನಿಮ್ಮಪ್ಪ ಮಾಡೋವಾಗ ನೀನು ಮಾಡ್ಬಿಡು, ಅವಾಗ ಬಿಟ್ಬಿಡ್ತಾನೆ ನಿಮ್ಮಪ್ಪ. ಬಿಡ್, ಮಾಡು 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 ಮಾಡು, ಜೋರಾಗಿ ಮಾಡು. ಫೈಟಿಂಗ್ ಸಂಡೇ ಆದ್ರೆ ಫೈಟಿಂಗ್ ಗೈಸ್ ಇವ್ರಿಬ್ರದ್ದು. ಸಂಡೇ ಆದ್ರೆ ಫೈಟಿಂಗ್ ಡೇ.
ಸಾಕು ಸಾಕು
ಹೆಂಗೆ?
ಸಾಕು ಸಾಕು
ಅಯ್ಯಪ್ಪ, ಅಲ್ಲಿ ಸಿಕ್ತು.
ಸಾಕು ಸಾಕು, ಸುಸ್ತಾಗುತ್ತೆ, ನಂಗೆ ಸುಸ್ತಾಗುತ್ತೆ.
ಮಾಡಿ ಇನ್ನೊಂದ್ಸತಿ ನನ್ಗೆ ಮಾಡು ಮಾಡು.
ಆಫ್ ಮಾಡ್ಲೇನಾ ಕಂದ?
ಇನ್ನೊಂದ್ ಸ್ವಲ್ಪ ಹೊತ್ತು. ಯಾಕೆ? ಇರು, ನೀನು ಬಿಡಲ್ಲ ನನಗೆ ಇವತ್ತು. ಅಯ್ಯಪ್ಪ ಅಯ್ಯಪ್ಪ,
ಸಾಕು, ಸ್ವಲ್ಪ ಹೊತ್ತು ಮಲ್ಕೋತೀರಮ್ಮ, ಸುಸ್ತಾಯ್ತು.
ಸ್ವಲ್ಪ ಮಲ್ಕೋತೀಯಾ? ಒಂದ್ ನಿಮಿಷ ಇರಪ್ಪ. ಅಯ್ಯಯ್ಯೋ, ಇರಪ್ಪ ಇರಪ್ಪ, ಅಯ್ಯ ಅಯ್ಯಯ್ಯೋ, ಇರಪ್ಪ ಇರಪ್ಪ.
ಹಂಗೆ ಮಾಡಬೇಡ ಅದು. ಸಾಕು ಸಾಕಮ್ಮ.
ಇನ್ನು ಸಂಡೇ ಅಂದರೆ ನನ್ನ ಮಗನಿಗೆ ನಾನು ಆ್ಯಕ್ಚುಲಿ ಇವತ್ತು ಏನೇನು ಏನಂದರೂ ಏನೂ ತರಿಸಿಲ್ಲ. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಚಿತ್ರಾನ್ನ ಮಾಡಿದ್ದೆ. ಸಂಡೇ ಅಂದರೆ ಚಿತ್ರಾನ್ನ ಬೇಗ ಎಲ್ಲರೂ ಇಷ್ಟಪಟ್ಟು ತಿನ್ನೋದು. ಈವನ್ ನನ್ನ ಮಗ ಸ್ಕೂಲ್ ಬಾಕ್ಸ್ಗೂ ತೊಗೊಂಡೋಗಲ್ಲ, ಅಂದರೆ ಲಂಚ್ ಬಾಕ್ಸ್ಗೆ ಇಷ್ಟಪಡೋದಿಲ್ಲ ಅವನು. ಸೊ ಹಾಗಾಗಿ ಸಂಡೇ ಎವ್ರಿ ಡೇ ಚಿತ್ರಾನ್ನ ಮಾಡ್ತೀವಿ ನಾವು. ಸಮ್ ಡೇಸ್ ದೋಸೆ, ಆಮೇಲೆ ಆಲೂಗಡ್ಡೆ ಪಲ್ಯ ಆ ಥರ. ಸೊ ಇವತ್ತು ಬೆಳಗ್ಗೆ ನಾನು ಟಿಫನ್ಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ದೆ. ಸೊ ಮಧ್ಯಾಹ್ನ ಗೊಜ್ಜು ಸ್ವಲ್ಪ ಇತ್ತು, ಅನ್ನನೂ ಇತ್ತು, ಮಜ್ಜಿಗೆ ಅನ್ನ ತಿನ್ನೋರು ಮಜ್ಜಿಗೆ ಅನ್ನ, ಚಿತ್ರಾನ್ನ ಗೊಜ್ಜು ತಿನ್ನೋರು ಚಿತ್ರಾನ್ನ ಗೊಜ್ಜು. ಸೊ ಮಧ್ಯಾಹ್ನ ಆ ಥರ ಆಯಿತು. ಇನ್ನು ನನ್ನ ಮಗ ಡ್ಯಾಡಿ ನಂಗೆ ಫಿಶ್ ಬೇಕು, ಡ್ಯಾಡಿ ನಂಗೆ ಬೇಕೇ ಬೇಕು ಡ್ಯಾಡಿ ಅಂತ ಹೇಳಿ ಹಠ ಬೇರೆ ಇಟ್ಕೊಂಡ. ನಾನು ಹೇಳ್ತಾ ಇದ್ದೆ, ಗ್ರಹಣ ಇದೆ ಕಣೋ ಸ ರಾತ್ರಿಗೆ, ಅದನ್ನು ನೆಕ್ಸ್ಟ್ ಡೇ ಇಡಬಾರ್ದು ಕಣೋ, ನೀನು ಇಷ್ಟು ಫಿಶ್ ತಿನ್ನೋಕ್ಕಾಗಲ್ಲ, ನಾನು ತಿನ್ನಬಾರ್ದು ಅಂತ. ಬಟ್ ಅವ್ನು ಕೇಳಲೇ ಇಲ್ಲ. ಪಾಪ ಮಗು ಅಷ್ಟು ಬಾಯಿ ತುಂಬ ಕೇಳಿದಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಸರಿ ಅಂತ ಹೇಳಿ ಕೈಯಲ್ಲಿ ಹಾಕ್ಕೊಂಡಿರೋ ಬ್ರಾಸ್ಲೆಟ್ನ ರೀಚಾರ್ಜ್ ಮಾಡಲಿಕ್ಕೆ ಅಂತ ಹೇಳಿ ತೆಗೆದಿಟ್ಟು ಫಿಶನ್ನು ಮ್ಯಾರಿನೇಟ್ ಮಾಡಿ ಫಿಶನ್ನು ಮಾಡ್ತಾಯಿದ್ದೀನಿ. ನೀವು ನಂಬೋದಿಲ್ಲ, ಇವತ್ತು ಬೆಳಗ್ಗೆನೇ ಹೋಗಿ ಅವರ ಡ್ಯಾಡಿ ಫಿಶ್ ತೊಗೊಂಬಂದರು. ಮಧ್ಯಾಹ್ನ ಆಲ್ಮೋಸ್ಟ್ ಒಂದು ಟೂ ಓ ಕ್ಲಾಕ್ಗೆಲ್ಲ ಫಿಶ್ ರೆಡಿಯಾಗಿತ್ತು. ಸೊ ಇದು ಟೂ ಓ ಕ್ಲಾಕ್ಗೆ ನಾನು ಮಾಡಿಕೊಟ್ಟಿದ್ದು ಪರ್ಯಂತ್ಗೆ. ಒಂದು ನಾಲ್ಕು ಪೀಸ್ ಆರ್ ಸಿಕ್ಸ್ ಪೀಸ್ ಏನೋ ಮಾಡಿದೆ, ಇನ್ನೂ ತುಂಬಾ ಇತ್ತು. ಆಮೇಲೆ ಈ ಸತಿ ನಾನು ಫಿಶ್ ಸಾಂಬಾರೆಲ್ಲ ಮಾಡಿರಲಿಲ್ಲ, ಸೊ ಅದನ್ನು ಸಹ ಫ್ರೈ ಮಾಡಿದೆ. Because ಯಾಕೆ ಅಂತ ಅಂದರೆ ಕೊನೆವರೆಗೂ ವೀಡಿಯೋ ನೋಡಿ, ನಾನು ಕೊನೆಯಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಫಿಶನ್ನು ಫ್ರೈ ಮಾಡ್ತಾ ಮಾಡ್ತಾನೆ ನಮ್ಮ ಯಜಮಾನ್ರು ಸ್ವಲ್ಪ ಆಚೆ ಕೆಲಸ ಇತ್ತು ಅಂತ ಹೇಳಿ ಹೋಗಿ ಬಂದರು. Because ಬೆಳಗ್ಗೆಗೆ ಸ್ನ್ಯಾಕ್ಸ್ ಎಲ್ಲ ಬೇಕಲ್ಲ ಪರ್ಯಂತ್ಗೆ ಅಂತ ಹೇಳಿ. ಆ್ಯಂಡ್ ಗ್ರಹಣದ ದಿನ ನಾವು ಹೇಗೆ ನಾವು ಸೇಫಾಗಿರಬೇಕು ಅಂತ ಆಲ್ರೆಡಿ ವಿಡಿಯೋ ಹಾಕಿದ್ದೆ. ನಾವೂ ಅದೇ ಥರನೇ ಮನೇಲಿ ಏನೇನು ಇದೆಯಲ್ಲ ಅದಕ್ಕೆಲ್ಲ ದರ್ಬೆ ಕಡ್ಡಿಯನ್ನು ಇಟ್ಟು ಬೆಳಗ್ಗೆ ಅದನ್ನೆಲ್ಲ ತೆಗೆದು ನೀರಲ್ಲಿ ಬಿಟ್ಟು ಈ ರೀತಿ ಮಾಡ್ಕೊಂಡ್ವಿ. ಅದಾದಮೇಲೆ ತುಂಬ ಜನ ಕೇಳ್ತಾ ಇದ್ರಿ ಗ್ರಹಣದ ದಿನ ಅಕ್ಕ ನಾವು ಪ್ರೆಗ್ನೆಂಟ್ ಇದ್ದೀವಿ ಅದು ಅಂತ. ಪಾಪ ಅವ್ರ ಮೆಸೇಜ್ ನಂಗೆ ಯಾವಾಗ ಬಂತು ಅಂದರೆ ಭಾನುವಾರ ಬೆಳಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದಿದ್ದು. ಸೊ ಅವರು ಟೂ ಡೇಸ್ ಅಂದರೆ ಲೈಕ್ ಮಂಡೇ ಮಾರ್ನಿಂಗ್ ಹಂಗೆ ಮೆಸೇಜ್ ಮಾಡಿದ್ದಾರೆ, ಅಕ್ಕ ನಾನು ಪ್ರೆಗ್ನೆಂಟ್ ಇದ್ದೀನಿ, ಪೂಜೆ ಮಾಡೋಕ್ಕಾಗಲ್ಲ, ಏನು ಮಾಡಬೇಕು ಅಂತ. ಗಾಯ್ಸ್, ನಾನು ಅದಕ್ಕೆ ಹೇಳ್ತೀನಿ, ಲೈ ಅಂದರೆ ಅಪ್ಡೇಟ್ ಬೇಕು ಅಂತ ಅನ್ನೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನೋಟಿಫಿಕೇಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ that ನಾನು ಹಾಕುವಂತಹ ಪ್ರೀತಿ ಪ್ರತಿಯೊಂದು ವೀಡಿಯೋನ ನೀವು ನೋಡಬಹುದು. ಆ್ಯಂಡ್ ತುಂಬ ಇಂಪಾರ್ಟೆಂಟ್, ಈ ರೀತಿ ಇಂಪಾರ್ಟೆಂಟ್ ನೋಡಿ. ಮೊನ್ನೆ ತ್ರಿಬಲ್ ನೈನ್ ಪೋರ್ಟಲ್ ಓಪನ್ ಆಗಿತ್ತು, ಇಲೆವೆನ್ ಇಲೆವೆನ್ ಅದು ಮ್ಯಾನಿಫೆಸ್ಟೇಷನ್ ವೀಡಿಯೋ, ಅವೆಲ್ಲನೂ ತುಂಬ ಎಲ್ರಿಗೂ ಅದು ರೀಚ್ ಆಗೋದಿಲ್ಲ. ಸೊ ನಿಮ್ಗೆ ಅದೆಲ್ಲ ಮುಗಿದ ಮೇಲೆ ಬರ್ತಾ ಇದೆ ಅಂದರೂ ನೀವು ಮಾಡ್ಕೊಂಡಿರೋ ತಪ್ಪು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಮರ್ಜೆನ್ಸಿ ವೀಡಿಯೋಸ್ ಅಂತ ತುಂಬ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅವೆಲ್ಲ ನಿಮ್ಮವರೆಗೂ ಬರಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ತಪ್ಪನ್ನು ಮಾಡೋಕ್ಕೆ ಮಾಡೋಕ್ಕೆ ಹೋಗಬೇಡಿ. ದಟ್ ನೋಡಿ, ಸೋಮವಾರ ಬೆಳಗ್ಗೆ ಮೇ ಬಿ ಅವ್ರಿಗೆ ವಿಡಿಯೋ ರೀಚ್ ಆಗಿದೆ, ಅವರು ನೋಡ್ಕೊಂಡಿರಲ್ಲ. ಸೊ ಹಾಗಾಗಿ ನೀವು ನೋಟಿಫಿಕೇಷನ್ ಆನ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ಅಲ್ವಾ, ನಿಮ್ಗೆ ಇಂಪಾರ್ಟೆಂಟ್ ಇದೆ ಹೌದು ಅಂತ ಅಂದರೆ ನೀವು ನೋಡಿ, ಇಲ್ಲ ಅಂದರೆ ನಿಮಗೆ ಟೈಮ್ ಆದಾಗ ಫ್ರೀ ಮಾಡಿಕೊಂಡು ನೋಡಿ, ಓಕೆನಾ? ಸೊ ಇನ್ನು ಇಷ್ಟೆಲ್ಲ ಫಿಶ್ಶು ಮೇ ಬಿ ಆಲ್ಮೋಸ್ಟ್ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಇತ್ತೇನೋ ಫಿಶ್ಶು, ಅಷ್ಟನ್ನೂ ತೊಗೊಬಂದಿದ್ದಾರೆ. ಮಧ್ಯಾಹ್ನ ಒಂದು ಸ್ವಲ್ಪ ಮಾಡಿದೆ.
Six and a half hours later.
ಇನ್ನು ರಾತ್ರಿ ಗ್ರಹಣ ಆಗೋದ್ರಿಂದ ಆಲ್ಮೋಸ್ಟ್ ಒಂದು seven o'clock seven thirty ಅಷ್ಟೊತ್ತಿಗೆ ಡಿನ್ನರ್ ಮುಗಿಸ್ಬಿಡೋಣ ಅಂತ ಹೇಳಿ ನಾನೀಗ ಕಿಚನ್ಗೆ ಬಂದಿದ್ದೀನಿ. ಒಂದು ಸಿಕ್ಸ್ ಅವರ್ಸ್ ಆದಮೇಲೆ, ಅಂದರೆ ಸಂಡೇನೂ ಸ್ವಲ್ಪ ರೆಸ್ಟ್ ಇರುತ್ತೆ, ನಮ್ಮ ಯಜಮಾನ್ರು ಪರಿಯೆಲ್ಲ ಆಟ ಆಡ್ತಾ ಇರ್ತಾರಲ್ಲ, ಸೊ ನಾನು ಹೋಗಿ ರೆಸ್ಟ್ ಮಾಡ್ಬೋದು. ಸೊ ಅದಾದಮೇಲೆ ಈಗ ರಾತ್ರಿ ಊಟಕ್ಕೆ ಅಂತ ಹೇಳಿ ಇಲ್ಲಿ ಮಶ್ರೂಮ್ ತಂದಿದ್ರಲ್ವಾ, ಸೊ ಮಶ್ರೂಮು ಗ್ರೇವಿ ಎಲ್ಲ ಮಾಡಿದ್ರೆ ಸ್ವಲ್ಪ ಸಾಂಬಾರು ಅನ್ನೋದು ಉಳ್ ಮಿಕ್ಬಿಡುತ್ತಲ್ವಾ. ಸೊ ಹಾಗಾಗಿ ಕ್ವಿಕ್ಕಾಗಿ ಮಶ್ರೂಮ್ ಗ್ರೇವಿನ ಹೇಗೆ ಮಾಡ್ಕೊಳ್ಳೋದು, ಮಸಾಲೆ ಎಲ್ಲ ರುಬ್ಬದೆ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ರೆಸಿಪಿನ ಇಷ್ಟಪಡೋರು ನಮ್ಮ ಚಾನಲಲ್ಲಿ ತುಂಬ ಜನ ಇದ್ದಾರೆ, ಸೊ ಅಂಥವ್ರಿಗೋಸ್ಕರ. ಸೊ ಫಸ್ಟಿಗೆ ಚಕ್ಕೆ ಲವಂಗನ ಎಣ್ಣೆಲಿ ಒಂದು ಟೂ ಸೆಕೆಂಡ್ ಬಿಟ್ಟು ಅದಾದಮೇಲೆ ಕಟ್ ಮಾಡಿರೋ ಈರುಳ್ಳಿ, ಸ್ವಲ್ಪ ಜಾಸ್ತಿ ಟೊಮೊಟೊ, ಜಾಸ್ತಿ ಮೀನ್ಸ್ ಒಂದು ಮೂರು ಟೊಮೊಟೊನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾಕೆಟ್ ಮಶ್ರೂಮನ್ನು ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಸಾಟೆ ಮಾಡಿಕೊಂಡು ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಟೊಮೊಟೊ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡಿದರೆ, ಲಿಡ್ಡನ್ನು ಕ್ಲೋಸ್ ಮಾಡಿ ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಮಶ್ರೂಮ್ ಇರುತ್ತಲ್ವ ತೊಳ್ಕೊಂಡಿರೋದು, ಸೊ ಮಶ್ರೂಮು, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕು, ಮುದ್ದೆಗೆ ಬೇಕಾ, ಚಪಾತಿಗೆ ಬೇಕಾ, ರೈಸಿಗೆ ಬೇಕಾ ಅಂತ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಮಶ್ರೂಮ್ ಗ್ರೇವಿ ಅನ್ನೋದು ಕಂಪ್ಲೀಟ್ ರೆಡಿ ಆಗುತ್ತೆ. ಹೇಳ್ದಷ್ಟು ಸುಲಭ ಅಲ್ಲ, ಮಾಡೋರಿಗೆ ಗೊತ್ತು ಅಲ್ವಾ? ಸೊ ಕಿಚನ್ ಒಂದು ರೀತಿ ನಮಗೆ ದೇವಸ್ಥಾನ ಇದ್ದಾಗೆ. ತುಂಬ ಜನ ಹೇಳ್ತಿರ್ತೀರ, ನಮಗೆ ಟೈಮೇ ಸಿಗಲ್ಲಕ್ಕ, ಈ ರೀತಿ ಪೂಜೆ ಪುನಸ್ಕಾರ ಅವೆಲ್ಲ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆಲ್ಲ ಟೈಮ್ ಸಿಗಲ್ಲ. ಯಾಕೆ ಸಿಗಲ್ಲ? ಕಿಚನಲ್ಲಿ ಇಷ್ಟೊತ್ತು ನೀವು ಅಡುಗೆ ಮಾಡ್ತೀರಲ್ಲ, ಅಷ್ಟೊತ್ತು ನೀವು ಧ್ಯಾನ ಮಾಡ್ಬೋದು, ಹರೇ ರಾಮ ಹರೇ ರಾಮ ಅಂತ ಜಪ ಮಾಡ್ಬೋದು, ರಾಧೆ ರಾಧೆ ಜಪ ಮಾಡ್ಬೋದು, ಕೃಷ್ಣ ಕೃಷ್ಣಾಯ ವಾಸುದೇವಾಯ ಪೂಜ್ಯಾಯ ರಾಘವೇಂದ್ರಾಯ. ಸೊ ವೆಜ್ ನಾನು ಹೇಳ್ತಾ ಇರೋದು, ವೆಜ್ ಮಾಡಬೇಕಾದ್ರೆ ನಿಮ್ಗೆ ಅಷ್ಟು ಟೈಮ್ ಇರುತ್ತೆ ಅಡುಗೆ ಮಾಡಬೇಕಾದ್ರೆ. ಒಂದು ದಿನ ಇದನ್ನು ಟ್ರೈ ಮಾಡಿ, ಯಾವುದಾದ್ರೂ ಒಂದು ಡಿಶಸ್ಸನ್ನು ನೀವು ಏನಾದರೂ ಒಂದು ಹೇಳ್ಕೊತಾ, ಒಂದು ಶ್ಲೋಕ ಹೇಳೋದಾಗಲಿ, ಒಂದು ಜಪ, ನಾಮ ಜಪ ಅಂತ ಹೇಳ್ತೀವಿ, ನಾಮ ಜಪ ಮಾಡೋದಾಗಿರಲಿ, ಮಾಡಿಕೊಂಡು ಆ ಒಂದು ಅಡುಗೆನ ಮಾಡಿ ನೀವು ಏನೇ ಹೆಚ್ಚು ಕಡಿಮೆ ಮಾಡಿದ್ರೂ ಆ ಅಡುಗೆ ತುಂಬಾ ಹಿಟ್ಟಾಗಿರತ್ತೆ. ಯಾಕೆ ಅಂದರೆ ನಾವು ಮಾಡ್ತಾ ಇರೋದು ಪಾಸಿಟಿವಿಂದ ಮಾಡಿರ್ತೀವಿ. ಸೊ ಎಲ್ಲ ಯಾವುದೇ ವಿಚಾರ, ನಾನು ಅಡುಗೆ ವಿಚಾರಕ್ಕೆ ಅಂತ ಹೇಳ್ತಾ ಇಲ್ಲ, ಮುಂದೆ ಒಂದೊಳ್ಳೆ ಬಿಸ್ನೆಸ್ ಆಗಲಿ ಅಥವಾ ಏನೇ ಒಂದು ಮಾಡ್ತಾಯಿದ್ದೀನಿ ಅಂತಂದರೆ ಬಿ ಪಾಸಿಟಿವ್ ಆಗತ್ತೆ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಮುಂದಕ್ಕೆ ಹೋಗಿ. ನಮ್ಮನ್ನು ತುಳಿಯೋಕ್ಕೆ ನೂರು ಜನ ಕಾದಿರ್ತಾರೆ, ಅದ್ರ ಬಗ್ಗೆ ಬೇಡ, ನಿನಗೆ ಯಾಕೆ ಬೇಕಿತ್ತು ಇವೆಲ್ಲ ಅಂತ ಮಾತಾಡೋರು ಇರ್ತಾರೆ. ಆದರೆ ಧೈರ್ಯ ಮಾಡಿ ನಮ್ಮಲ್ಲಿ ಅದು ನಾನು ಅಂತೀನಲ್ವಾ, ಯೂನಿವರ್ಸ್ಗೆ ನಾವು ಅಕ್ಸೆಪ್ಟೆನ್ಸಿನ ತೊಗೊಂಡು ಯೂನಿವರ್ಸ್ ಕಡೆಯಿಂದ ಮಾಡಬೇಕು. ಆವಾಗ ನೋಡಿ ಪ್ರತಿಫಲ ತುಂಬ ಚೆನ್ನಾಗಿರತ್ತೆ. ಸೊ ಅದನ್ನೇ ನಾನು ಹೇಳೋದು, ಅಡುಗೆನೂ ಅಷ್ಟೇ ದೊಡ್ಡ ವಿದ್ಯೆ ಅಲ್ಲ ಗಾಯ್ಸ್, ನಮಗೆ ಬರದೇ ಇರೋ ವಿದ್ಯೆ ಯಾವುದೂ ಇಲ್ಲ. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಕಿಚನನ್ನೇ ನಿಭಾಯಿಸೋ ನಮಗೆ ಬಿಸ್ನೆಸ್ ಮಾಡೋದು ಕಷ್ಟನಾ ಅಲ್ವಾ? ಅದನ್ನು ತುಂಬ ಏನಂತೀವಿ, ಈಗೋ ಥರ ತಗೊಳ್ದೆ we are proud ಅಂತ ಹೇಳಿ ಪ್ರೌಡ್ ಮೂಮೆಂಟನ್ನು ತಗೋಬೇಕೇ ಹೊರತು ಎಲ್ಲ ನಾನೇ, ಎಲ್ಲಿ ಎಲ್ಲನೂ ನನ್ನಿಂದನೇ ಅನ್ನೋದು ಮೂರ್ಖತನ ಆಗತ್ತೆ. ಅವರವರ ವಿನಾಶವನ್ನು ಅವರೇ ಹತ್ರ ತೊಗೊಂಡಂಗೆ ಅನಿಸುತ್ತೆ. ಸೊ ಯಾಕಂದರೆ <laughs> ಯಾರೆಲ್ಲ ಅತೀ ಬುದ್ಧಿವಂತಿಕೆಯಿಂದ ಅತೀ ದುರಹಂಕಾರದಿಂದ ಜೀವನ ಮಾಡ್ತಾರೋ ಅವರಿಗೆ ಎಲ್ಲಿ ಕೊಡಬೇಕು ಅಂತ ಆ ಭಗವಂತನಿಗೆ ಗೊತ್ತೇ ಗೊತ್ತಿರುತ್ತೆ ಅಲ್ವಾ ಗಾಯ್ಸ್? ನಾ ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ you can message me. So ಇನ್ನು ಆ ಕಡೆ ಮಶ್ರೂಮನ್ನು ಮಶ್ರೂಮಲ್ಲಿ ನೀರು ಬಿಡೋದ್ರಿಂದ ಆದಷ್ಟು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ಇನ್ನು ಈ ಕಡೆ ನಾನಿಲ್ಲಿ ಮುದ್ದೆನೂ ತೊಳಸ್ಕೊತಾ ಇದ್ದೀನಿ, because ಇವತ್ತು ನಾನು ಆಗಲೇ ಹೇಳ್ದಂಗೆ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೋಬೇಕಾಗಿತ್ತಲ್ವ. ಆ್ಯಂಡ್ ನೀವು ಕೇಳ್ಬೋದು, ಇವತ್ತು ಫಿಶ್ ಸಾಂಬಾರು ಮಾಡಲಿಲ್ವಲ್ಲಕ್ಕ, ತಲೆ ಮತ್ತು ಅವೆಲ್ಲ ಏನು ಮಾಡಿದ್ರಿ ಅಂತ. ಸೊ ಆ್ಯಕ್ಚುಲಿ ಒಂದು ಎರಡು ಕೆ ಜಿ ಆಗೋಷ್ಟು ಫಿಶ್ ಫಿಶ್ ತಂದಿದ್ದರು. ಮಧ್ಯಾಹ್ನನೇ ನಾವು ಒಂದು ಏಯ್ಟ್ ಪೀಸ್ ಆಗೋಷ್ಟು ಫ್ರೈ ಮಾಡಿದ್ವಿ. ಇನ್ನೂ ಏಯ್ಟಿಂದ ನೈನ್ ಪೀಸಸ್ವರೆಗೂ ಲೆಫ್ಟ್ ಓವರ್ ಇತ್ತು. ಏನು ಮಾಡೋದು, ಇನ್ನು ರಾತ್ರಿಗೆ ಊಟ ಮಾಡೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಸೊ ಪರ್ಯಂತನೂ ಮಮ್ಮಿ ನನಗೆ ಮಧ್ಯಾಹ್ನ ಫಿಶ್ ತಿಂದಿದ್ದೆ ಸಾಕಾಯಿತು ಅಂತ ಅಂದ. ಸರಿ ಅಂತ ಹೇಳಿ ಪಾಪ ಅಕ್ಕನ ಕರೆದು ಅವರಾದರೆ ಹೆಡ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ತಿಂತಾರೆ. ಸೊ ಹೆಡ್ಡನ್ನು ಸಹ ಫ್ರೈ ಮಾಡಿ, ಆಮೇಲೆ ಅದ್ರ ಜೊತೆಗೆ ಒಂದಷ್ಟು ಪೀಸ್ಗಳನ್ನು ಫ್ರೈ ಮಾಡಿ, ಇನ್ನು ಪಾಪ ನಾನು ಆಲ್ರೆಡಿ ಎಣ್ಣೆ ಎಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ, ಇನ್ನು ಅವ್ರಿಗೆ ಕೊಟ್ಟು ಕಳಿಸಿ ಅವ್ರು ಮಾಡಿ ಎಲ್ಲ ರಿಸ್ಕ್ ಆಗುತ್ತೆ ಅಂತ ಹೇಳಿ ಮೇಲ್ಗಡೆ ನಾನೇ ನೀಟಾಗಿ ಫ್ರೈ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ದೆ. ನೋಡಿ, ನಾವು ತಿನ್ನೋದು ಬೇರೆಯವ್ರಿಗೂ ಹೊಟ್ಟೆ ತುಂಬಿಸುತ್ತೆ, ಬೇರೆಯವ್ರಿಗೂ ಕೊಡಬಹುದು, ನಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ನಾವು ಡೆಫಿನೆಟ್ಲಿ ಕೊಡಲೇಬೇಕು. ನಾನು ತುಂಬ ವೀಡಿಯೋಗಳಲ್ಲೇ ಹೇಳಿರ್ತೀನಿ. ಸೊ ನಮ್ಮ ಮನೆಯಲ್ಲಿ ತೊಗೊಂಡೋಗೋದು, ಅವ್ರ ಮನೆಯಿಂದ ನಾನು ತೊಗೊಬರೋದು, ಇವು ನಡೀತಾನೆ ಇರುತ್ತೆ. ಆದರೆ ಯಾರನ್ನೇ ಬೇರೆಯೊಬ್ಬರನ್ನ ಬ್ಲೈಂಡಾಗಿ ನಂಬೇಡಿ, ನಿಮ್ಮವರನ್ನು ಮಾತ್ರ ನಂಬಿ, ನಿಮಗೋಸ್ಕರ ಇರ್ತಾರಲ್ಲ ಅಂಥವ್ರನ್ನು ನಂಬಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಡುಗೆ ಎಲ್ಲ ಆದಮೇಲೆ ನಾನು ಕೊನೆಯಲ್ಲಿ ಫಿಶನ್ನು ಮಾಡಿದೆ, because ನಮ್ಮ ಯಜಮಾನ್ರಿಗೆ ಆ ಸ್ಮೆಲ್ ಆಗೋದಿಲ್ಲ. ಸೊ ಇವತ್ತು ಸ್ವಲ್ಪ ಬೇಗನೆ ಊಟ ಮಾಡಿ ಮಲ್ಕೋಬೇಕಾಗಿರೋದ್ರಿಂದ ಬೇಗನೆ ಮಾಡಿ ಮುಗಿಸ್ಬಿಟ್ಟೆ. ಸೊ ಈ ಕಡೆ ಮಶ್ರೂಮ್ ಗ್ರೇವಿ ಆ್ಯಂಡ್ ಈ ಕಡೆ ಮುದ್ದೆನೂ ಸಹ ರೆಡಿ ಆಯಿತು. ಗ್ರೇವಿ ರೆಡಿ ಆಗೋಷ್ಟೊತ್ತಿಗೆ ಮುದ್ದೆನೂ ರೆಡಿ ಆಯಿತು. ಸೊ ಅವರು ಮುದ್ದೆ ತಿನ್ನೋ ಅಷ್ಟೊತ್ತಿಗೆ ನಾನು ಈ ಕಡೆ ಫಿಶನ್ನು ಫ್ರೈ ಮಾಡ್ತಾಯಿದ್ದೆ. ಸೊ ಸಂಡೇ ಒಂಥರ ಹೆಂಗಿತ್ತು ಅಂತ ಅಂದರೆ, ಟೈಮ್ ಲಿಮಿಟ್ ಹೆಂಗೆ ಹಾಕ್ಕೊಂಡ್ರೆ ಹೆಂಗಿರುತ್ತೆ, this time we have to do ಅನ್ನೋ ಥರ ಟೈಮ್ ಲಿಮಿಟೆಡ್ ಇಟ್ಕೊಂಡು ನಾನು ಅವತ್ತು ಕೆಲಸ ಮಾಡಿರ್ತಕ್ಕಂಥದ್ದು ಸೀರಿಯಸ್ಲಿ. ಆಮೇಲೆ ತುಂಬ ಜನ ಹೇಳ್ತಾರೆ ಗ್ರಹಣದ ಟೈಮಲ್ಲಿ ಮಲ್ಕೋಬಾರ್ದು ಅಂತ. ಮಲ್ಕೋಬಾರ್ದು, ಸ್ನಾನ ಮಾಡಬಾರ್ದು, ಊಟ ಮಾಡಬಾರ್ದು ಅಂತ ತುಂಬಾ ರಿಸ್ಟ್ರಿಕ್ಷನ್ಸ್ ಇದೆ. ಯಾಕೆ ಅಂದರೆ ಎಲ್ಲದಕ್ಕೂ ಸೈಂಟಿಫಿಕ್ ಆಗಿರ್ಬಹುದು, ನಮ್ಮ ಪೂರ್ವಜರು ನಮ್ಮ ಒಂದು ಇದರಲ್ಲಿ ಹಿಂದೂ ಧರ್ಮದ ಪ್ರಕಾರ ತಗೊಳ್ಳೋದೇ ಆದರೆ ನಮ್ಮ ಪೂರ್ವಜರೆಲ್ಲ ಹೇಳೋರು, ಮನೆ ಮುಂದೆ ಎಡೆ ಇಡೋರು, ಅದಕ್ಕೆ ಎಡೆ ಇಟ್ಬಿಟ್ಟು ಮೊಸರನ್ನನ, ಅಂದರೆ ಎಕ್ಕದ ಗಿಡ ಗಿಡ ಗಿಡದಲ್ಲಿ ಎಲೆಗಳು ಬರುತ್ತಲ್ಲ ಅದನ್ನೆಲ್ಲ ಪೋಣಿಸಿ ಐದೆಳೆ ಅದ್ರ ಮೇಲೆ ಮೊಸರನ್ನ ಇಟ್ಟು ಐದು ತರಹದ ಹೂವನ್ನು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಮಕ್ರಿ, ಅವಾಗೆಲ್ಲ ಕೂದಲು ಒಣಸ್ಕೊಳ್ತಾ ಇದ್ವಿ ಬಾಣಂತೀರು. ಸೊ ಮಕ್ರಿನ ಬೋರ್ಲಾಗ್ತಾಯಿದ್ರು. ಯಾರ ಮನೆಯಲ್ಲಿ ಹಾಗೆ ಮಾಡ್ತಾರಂದರೆ ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರು ಅಥವಾ ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಿ ದೃಷ್ಟಿ ಮಾಡ್ತಾರೆ, ಗ್ರಹಣದ ಪ ಪ್ರಭಾವ ಮನೆ ಮೇಲೆ ಬೀಳದೇ ಇರಲಿ ಅಂತ ಹೇಳಿ. ಆಮೇಲೆ ಇನ್ನೂ ಕೆಲವರು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಜಾಗರಣೆ ಮಾಡ್ತಾರೆ. ಮಾಡೋರು ಮಾಡ್ತಾರೆ, ಆದರೆ ವಿಧಿ ಇಲ್ಲ. ಈಗ ಸೋಮವಾರ ಬೆಳಗ್ಗೆ ಸ್ಕೂಲ್ಸ್ಗಳಿರುತ್ತೆ, ನಾವು ರಾತ್ರಿ ಎಲ್ಲ ಒಂದೂವರೆಗೆ ಅದು ಎಂಡಾಗಿದ್ದು, ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಸೊ ಅಲ್ಲಿವರೆಗೂ ಎದ್ದಿದ್ದು ನಾವು ಆಗ ಮಲಗಿ ಬೆಳಗ್ಗೆ ಎದ್ದು ರೆಡಿಯಾಗಿ ಮನೇಲಿ ಪೂಜೆ, ಇದೆಲ್ಲ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಆಲ್ಮೋಸ್ಟ್ ನೈನ್ ತರ್ಟಿಗೆ ನಾವು ಮಲ್ಕೊಬಿಟ್ವಿ. ಬೆಳಗಿನ ಜಾವ ಬೇಗ ಬೇರೆ ಹೇಳಬೇಕಿತ್ತಲ್ವ, ಹಾಗಾಗಿ ಬೆಳಗಿನ ಜಾವ ಆಲ್ಮೋಸ್ಟ್ ಒಂದು ಮೂರು ಕಾಲಾರು ಮೂರುವರೆಗೆ ನಾನು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ನನಗೆ ವಿಡಿಯೋ ಮಾಡೋಕ್ಕೂ ಸಹ ಪುರ್ಸೊತ್ತಿರಲಿಲ್ಲ, ಆ ಥರ ಇತ್ತು ಗಾಯ್ಸ್. ಸೊ ಗ್ರಹಣದ ಪ್ರಭಾವ ಬೀಳದೇ ಇರೋ ಥರ ನಿಯಮಗಳನ್ನು ಪಾಟಿಸ್ಬೋದು, ಆದರೆ ಎಲ್ಲವನ್ನ ಪಾಟಿಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇನ್ನು ಕೇಳ್ತಾ ಇದ್ರಲ್ವ ಕೋನ್ ಹೇಗೆ ಬಂದಿದೆ ಅಂತ. ಆಮೇಲೆ ಅದಕ್ಕೂ ಆಡ್ಕೋಬೇಡಿ, ಏನೋ ನನಗೆ ಬಂದಂಗೆ ಹಾಕ್ಕೊಂಡಿದ್ದೀನಿ, ನಾನೇನು ಕೋನ್ ಆರ್ಟಿಸ್ಟ್ ಅಂದರೆ ಮೆಹಂದಿ ಆರ್ಟಿಸ್ಟ್ ಅಲ್ಲ. ಸೊ ಏನೋ ನನ್ನ ತಗ್ಗ ಮಟ್ಟಿಗೆ ನನಗೆ ಎಷ್ಟು ಬರುತ್ತೋ ಅಷ್ಟರಲ್ಲಿ ಹಾಕಿದ್ದೀನಿ. ಸೊ ಕೋನ್ ಹಾಕ್ಕೊಂಡಾಗೆಲ್ಲ ನನಗೆ ಇದೇ ಕಲರ್ ಬರುತ್ತೆ, ಒಂದು ರೀತಿ ಡಾರ್ಕ್ ಮೆರೂನು. ಸೊ ನನ್ನ ಗಂಡ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಲ್ವಾ.